ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ದೇವ್ಯಾನಿ ಅಶ್ವಿನಿ ಇಬ್ರು ಕೂಡ ಪ್ಲಾನ್ ಮಾಡ್ತಾರೆ. ಏನ್ ಕರ್ಸಿದಿ ತಾನೇ ದೋಣಿ ಅವನ್ನ ಅಂತ ಕೇಳ್ತಾಳೆ. ಆಯ್ತು ಕರ್ಸಿದೀನಿ ಅಂತ ಹೇಳ್ತಾಳೆ. ಕರ್ಸಿ ಅವನ್ನ ಮಾತಾಡ್ತಾಳೆ. ಮಾತಾಡಿದ್ಮೇಲೆ ಆಯ್ತು ನಿಮ್ ಪ್ಲಾನ್ ಅಂತಾನೆ ನಾನಲ್ಲಿ ರೌಂಡ್ ಹಾಕಿಸ್ತೀನಿ ಅಂತ ಹೇಳಿ ಹೇಳ್ತಾನೆ. ಅದರಂತೆ ದೇವ್ಯಾನಿ ಬರ್ತಾ ಇರ್ತಾಳೆ. ಬರ್ಬೇಕಾದ್ರೆ ಭೂಮಿ ಪಾಪ ದೇವ್ರಿಗೆ ಕೈ ಮುಗಿತಾ ನಿಂತಿರ್ತಾಳೆ. ನಿಂತಿದ್ದವಳು ಅವಳು ನೋಡ್ಬಿಟ್ಟು ಬರ್ತೀನಮ್ಮ ನಾನು ಅಂತ ಬರ್ತಾಳೆ. ಬಂದ್ಬಿಟ್ಟು ಜೊತೆನಲ್ಲಿ ತಪ್ಪಿ ಅವನ್ನ ಅವಳೇ ಮಾತಾಡ್ತಾಳೆ. ಇಲ್ಲ ಆಲ್ರೆಡಿ ಆಗ್ಲೇ ಫಿಕ್ಸ್ ಆಗಿರುತ್ತೆ, ಸುಮ್ಮನೆ ನಾಟಕಕ್ಕೆ ಆ ಭೂಮಿನ ಕಳ್ಸೋದು. ಹತ್ತಿ ಹೋಗ್ತಾರೆ. ಹೋಗ್ತಾ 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 ಆ ಇನ್ನೇನು ನಡುದಾರಿನಲ್ಲಿ ನೀನು ವಾಪಸ್ ಬರ್ಬೇಕು, ವಾಪಸ್ ಅಂತೂ ಕರ್ಕೊ ಬರ್ತಿರ್ಲಿಲ್ಲ, ಅವಳು ಮುಳುಗಿಸ್ಬಿಟ್ಟೆ ಬರ್ತಿದ್ದು. ಬರ್ಬೇಕು ಅನ್ನೋ ಅಷ್ಟರಲ್ಲಿ ದೇವ್ಯಾನಿ ಸನ್ನೆ ಮಾಡ್ತಾಳೆ ಅವ್ನ್ ದೋಣಿ ಓಡ್ಸೋನ್ಗೆ, ಹಿಂಗ್ ರೌಂಡ್ ಹಾಕ್ಸು ಅಂತ ಹೇಳಿ. ಅವ್ನ್ ರೌಂಡ್ ಹಾಕಿಸ್ತಿದ್ದಾಗನೇ ಹಿಂದೆ ಮುಂದೆ ನೋಡೋದಿಲ್ಲ. ಅಜಿತ್ ಕೂಗ್ಕೊಳ್ತಾನೆ. ಅಜಿತ್ತು ಹಾಗೇನೆ ಸತ್ಯಣ್ಣನ್ಗೆ ಅನುಮಾನ ಬರ್ತದೆ, ಯಾಕೋ ನಿಮ್ ದೇವ್ಯಾನಿ ಅತ್ತೆ ಮೊದ್ಲಂಗಿಲ್ಲ ಕಣೋ, ಅಂಜನ ಫಾರಿನ್ ಹೋದ್ಮೇಲೆ ಒಂದಷ್ಟು ಬದ್ಲಾಗಿದ್ದಾರೆ ಅಂತ ಅಂದಾಗ ಅಜಿತನಿಗೆ ನಿಜಾಂಶ ಗೊತ್ತಾಗೋದಿಲ್ಲ. ಅವನೇನ್ ಅನ್ಕೋತಾನೆ, ಏನೋ ಅಂಜನನ್ನ ಯೋಚನೆಲೇ ಇದ್ದಾಳೇನೋ ನಮ್ಮ ಅತ್ತೆ ಅಂತ ಈಗ ಅನ್ಕೊಳ್ತಾನೆ. ಆದ್ರೆ ಸತ್ಯನಿಗೆ ನಿಜಾಂಶ ಗೊತ್ತಾಗಿದೆ. ದೇವಯಾನಿ ಭೂಮಿನ ನೋಡೋ ನೋಟ, ಅವಳ ಜೊತೆ ವರ್ತಿಸ್ತಕ್ಕಂಥ ರೀತಿ, ಅವಳು ಮಾಡುವಂತ ನಾಟಕ ಎಲ್ಲ ಪತ್ತೆ ಹಾಕಿದ್ದಾನೆ ಸತ್ಯಣ್ಣ. ಇದ್ರಿಂದ ಏನೋ ಸಂಚು ಮಾಡ್ತಾ ಇದ್ದಾಳೆ ದೇವಯಾನಿ ಕೈವಾಡ ಅಂತೂ ಇದ್ದೇ ಇದೆ ಇದೆ ಅಂತ ಅವನಿಗೆ ಪಕ್ಕ ಗೊತ್ತಾಗೋಗ್ತದೆ. ಆದ್ರೆ ಇನ್ಸ್ಪೆಕ್ಟರ್ ಆಗಿಯೂ ಕೂಡ ಅಜಿತನಿಗೆ ಗೊತ್ತಾಗೋದಿಲ್ಲ, ಅಷ್ಟು ನಂಬಿಡ್ತಾನೆ ಅವಳನ್ನ. ಸರಿ ಹೋಗ್ತಾ ಹೋಗ್ತಾ ಇನ್ನೇನು ಸುಳಿ ಕಡೆಗೆ ಹೋಗ್ಬೇಕು ಅಷ್ಟು ಕೂಗ್ಕೊಳ್ತಾನೆ, ಭೂಮಿ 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 ಅಂತ. ಸತ್ಯಣ್ಣನು ಕೂಡ ಕೂಗ್ಕೊಳಕ್ ಶುರು ಮಾಡ್ತಾರೆ. ಅಷ್ಟರಲ್ಲಿ ಸಂಗೀತ ಏನೋ ಆಗ್ತಾ ಇದೆ ಅದಕ್ಕೆ ಅಂತ ಅಂದಾಗ ಅಪ್ಪು ಇದ್ದವಳು, ಸುಮ್ಮನಿರಮ್ಮ ಯಾವಾಗ್ಲೂ ಅವ್ನ ನಾಟಕ ಇದ್ದಿದ್ದೆ, ಅದಕ್ಕೆ ಬೈತಾಳೆ ಸಂಗೀತ, ಬಾಯಿ ಮುಚ್ಕೋ ಸುಮ್ನೆ ಅಂತ ಹೇಳಿ. ಅಂತೂ ಇಂತೂ ದೇವಿಯಾನಿ ತಳ್ಳೇ ಬಿಡ್ತಾಳೆ ಅವಳನ್ನ. ತಳ್ಳಿದ್ದನ್ನ ಸತ್ಯಣ್ಣನು ನೋಡ್ತಾನೆ, ಅಜಿತನು ಕೂಡ ನೋಡ್ತಾನೆ. ತಕ್ಷಣವೇ ದೋಣಿ ತಗೊಂಡು ಓಡ್ಸೋಕೆ ಶುರು ಮಾಡ್ತಾನೆ ಅಜಿತ. ಇಲ್ಲೆಲ್ಲ ಬೇಡ ಬೇಡ, ಅಲ್ಲಿ ಸುಳಿ ಇದೆ, ಹೇಗ್ ಕಾಪಾಡ್ತೀಯ ನೀನು ಅಂತ ಅಂದ್ರು ಕೂಡ ಅಜಿತ್ ಕೇಳೋದೇ ಇಲ್ಲ. ಭೂಮಿಯಲ್ಲಿ ಮುಳುಗ್ತಾ ಇದ್ರೆ ನನ್ನ ಪ್ರಾಣ ಹೆಚ್ಚ, ಅವಳನ್ನ ನಾನು ಬದುಕಿಸಿ ಕರ್ಕೊಂಡ್ ಬರ್ಲೇಬೇಕು, ನಾನು ಅವಳನ್ನ ಯಾವುದೇ ಕಾರಣಕ್ಕೂ ಕೂಡ ಅವಳನ್ನ ಸಾಯೋಕ್ ಬಿಡೋದಿಲ್ಲ ಈ ನೀರಿನಲ್ಲಿ, ಇದಕ್ಕೆ ಕಾರಣರಾದವರಂತೂ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತೇಳಿ ಶಬ್ದ ಮಾಡ್ದೋನಾಗೆ ಹೋಯ್ತಾನೆ ದೋಣಿ ಹಾಯಿಸ್ಕೊಂಡು. ದೋಣಿ ಹಾಯಿಸ್ಕೊಂಡು ಭೂಮಿನ ಅದರಲ್ಲಿ ಹಾಕೊಂಡ್ ಬರ್ಲಿಕ್ಕೆ ಅಂತೇಳಿ ಭೂಮಿನ ತಲುಪ್ತಾನೆ. ಅಂತೂ ಇಂತೂ ಇಲ್ಲಿ ಸತ್ಯಣ್ಣನಿಗೂ ಗೊತ್ತಾಗಿದೆ, ಅಜಿತನಿಗೂ ಗೊತ್ತಾಗಿದೆ ದೇವ್ಯಾನಿದೆ ಪಕ್ಕ ಪ್ಲಾನು. ಯಾಕೆಂದ್ರೆ ದೇವ್ಯಾನಿ ತಳ್ಳಿರ್ತಕ್ಕಂಥದ್ದು ಕೂಡ ಚೆನ್ನಾಗಿ ಕಾಣುತ್ತೆ, ಅವಳ ಕೈ ಹಿಂಗ್ ಅಂದ ತಕ್ಷಣ ಅದು ಕೂಡ ಗೊತ್ತಾಗ್ತದೆ ಅಜಿತನಿಗೆ ಸತ್ಯನಿಗೆ. ಹಾಗಾಗಿ ಅಂತೂ ಇಂತೂ ದೇವ್ಯಾನಿಗೆ ಮಾರಿ ಹಬ್ಬ ಅಂತೂ ಕಾದಿದೆ.
ಫಿಕ್ಸ್. ಇದನ್ನ ಅಶ್ವಿನಿ ಕೂಡ ಹೇಳ್ತಾಳೆ ಹೊರಡ್ಬೇಕಾದ್ರೆ, ನೋಡಿ ನಾವೇನಾದ್ರೂ ಸಿಗಾಕೊಂಡು ಅಂದ್ರೆ ಅಜಿತ ಏನ್ ನಮ್ಮನ್ ಬಿಡೋದಿಲ್ಲ, ಜೈಲ್ ಪಾಲ್ ಮಾಡ್ಬಿಡ್ತಾನೆ ಅಂತ ಅಂದಾಗ ದೇವಯಾನಿ ಹೇಳ್ತಾಳೆ, ನೋಡು ನಾನ್ ನಿಮಗ್ ಪ್ರಿನ್ಸಿಪಾಲು, ನಾನು ಆಗ್ಲಿಂದನೂ ಕೂಡ ಇದನ್ನ ಮಾಡ್ಕೊಂಡ್ ಬಂದಿರೋಳು, ಹೌದಲ್ವಾ, ಅನ್ಯಾಯ ಮಾಡಿ ಅವಳು ಯಾಕೆಂದ್ರೆ ಶಪಥ ಮಾಡಿರ್ತಾಳೆ, ನಿನ್ನ ವಂಶ ನಿರ್ವಂಶ ಮಾಡ್ತೀನಿ, ನಿನ್ ನೆಮ್ಮದಿಯಾಗಿ ಇರೋಕ್ ಬಿಡೋದಿಲ್ಲ ಅಂತ ಶ್ರವಣನ್ ಜೊತೆ. ಹಾಗೇನೆ ಇವತ್ತು ಕೂಡ ಈ ತಿಥಿನಲ್ಲಿ ಹೇಗಾದ್ರೂ ಮಾಡಿ ನಾನು ನಿಮ್ಮನ್ನ ನನ್ನ ಗಂಡನ ಹತ್ರ ಕಳಿಸ್ಲೇಬೇಕು, ನಿನ್ ಮಗಳನ್ನ ಕಳಿಸ್ತೀರಿಸ್ತೀನಿ ನೋಡು ಅಂತ ಹೇಳಿ ಶಪಥ ಮಾಡಿ ಹೋಗಿರ್ತಾಳೆ. ಆದ್ರೂ ಇಲ್ಲಿ ಭೂಮಿನಂತೂ ಅವಳು ಸಾಯಿಸೋಕ್ಕಂತೂ ಆಗೋದಿಲ್ಲ, ಯಾಕೆಂದ್ರೆ ಅಜಿತನೇ ಹಿಂದಿನಿಂದ ಆ ದೋಣಿನಲ್ಲಿ ಹೋಗಿ ಕಾಪಾಡ್ಕೊಳ್ತಾ ಇದ್ದಾನೆ ಭೂಮಿಯನ್ನ. ಅಂತೂ ದೇವಿಯಾನಿಗೆ ಮಾತ್ರ ಜೈಲೂಟ ಅಶ್ವಿನಿಗೆ ಫಿಕ್ಸ್ ಆಗಿದೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.